ನಮ್ಮ ಅವರ ಒಡನಾಟ ಧ್ರುವ ಸರ್ಜಾ ಅವರ ಬ್ಯಾಂಡಿಂದ ಜೊತೆಗಿದ್ದಿದ್ದು. ನಮಗೆ ಧ್ರುವ ಅವರು ಹೇಳಿದ್ರು ಹೀಗಾಗಿದೆ, ಅದು ಫಂಕ್ಷನಿನ ಕೊನೆ ಭಾಗದಲ್ಲಿ ಕಾರ್ಯಕ್ರಮ ಮುಗಿದಾದ್ಮೇಲೆ ಆಗಿರ್ತಕ್ಕಂಥ ಪ್ರಪೋಸಲ್ಲು. ಹಾಗೆ ನಾವು ಅದನ್ನು ಎಲ್ಲೋ ಒಂದು ಕಡೆ ಕ್ಷಮೆ, ಒಂದು ಹುಡುಗಾಟಿಕೆ, ಒಂದು ಪ್ರೀತಿಗೆ ಒಂದು ಬೆಳೆ ಕಟ್ಬಿಟ್ಟು ಅದನ್ನು ಅಲ್ಲಿಗೆ ನಿಲ್ಲಿಸಿದ್ವಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಚಿತ್ರ ಈ ತಿಂಗಳಲ್ಲಿ ಎಂಡಲ್ಲಿ ರಿಲೀಸ್ ಆಗ್ತಾ ಇದೆ. ನಮ್ಮ ನಟರು ಅವರು, ನಮ್ಮ ಹೀರೋ ಪ್ರಮೋಷನ್ಗೆ ಬರಲಿಲ್ಲ. ಎರಡು ಪ್ರಮೋಷನ್, ಎರಡು ಪ್ರೆಸ್ ಕಾನ್ಫರೆನ್ಸ್ಗೆ chandan shetty ಬರಲಿಲ್ಲ. ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಅರುಣ್ ಆಗಿರ್ಬೋದು, ಅನೇಕರ ದೂರವಾಣಿ ಸಂ ಕರೆಗೂ ಅವ್ರು ಹೋಗ್ಕೊಡ್ಲಿಲ್ಲ. ನಮಗೆ ಒಂದು ಭಯ ಇತ್ತು, ಆ ಭಯ ಇವತ್ತು ನಿಜ ಆಗಿದೆ. ನಮಗೆ ಒಂದು ಆರು ತಿಂಗಳ ಹಿಂದೆಯೇ ಮಾನಸಿಕವಾಗಿ ತಾವು ತುಂಬ ವೀಕ್ ಆಗಿದ್ದೀನಿ ಅಂತ ಹೇಳುವ ಒಂದು ಪ್ರಸಂಗ ನಮಗೆ ಬಂದಿತ್ತು. ಒಂದು ಪ್ರಮೋಷನ್ಗೆ, ಪೋಸ್ಟರ್ ಲಾಂಚ್ ಪ್ರಮೋಷನ್ಗೆ ಮನೆಯಲ್ಲಿರುವ ಡ್ರೆಸ್ಸನ್ನೇ ಹಾಕ್ಕೊಂಡು ಫಂಕ್ಷನ್ಗೆ ಬಂದಾಗ ನಮ್ಮ ಅದಕ್ಕೆ ಭಿನ್ನಾಭಿಪ್ರಾಯ ಇತ್ತು. ನೀವು ಹೀರೋ ಆಗಿ ಹೀರೋ ಥರ ಪ್ರೆಸೆಂಟ್ ಆಗಬೇಕು, ಕರ್ನಾಟಕದ ಫಿಲ್ಮ್ ಮಾಧ್ಯಮ ನಿಮ್ಮ ಮುಂದೆ ಇದೆ, ಹೋಟ್ಲ್ ಬುಕ್ ಆಗಿದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ, ನೀವು ಈ ಥರದ ಅವತಾರದಲ್ಲಿ ಗೋವಾ ಹೋಗೋ ಸ್ಟೈಲಲ್ಲಿ ಬಂದಿರೋದು ಭಿನ್ನಾಭಿಪ್ರಾಯ ಇದೆ ಅಂತ ಯಾವಾಗ ಡೈರೆಕ್ಟರ್ ಹೇಳಿದಾಗ ಅವರು ಅವತ್ತು ತಮ್ಮ ಮನದಾಳದ ಮಾತನ್ನು ಬಿಚ್ಚಿ ಈ ಪ್ರಸಂಗ ಹೇಳಿದರು.
ಅವತ್ತೇ ಡಿವೋರ್ಸ್ ವಿಚಾರವನ್ನು ಹಂಚ್ಕೊಂಡಿದ್ದಾರೆ.
ನಂದು ಮತ್ತು ನಿವೇದಿತದ್ದು ವಿಷನ್ಸ್ ಮ್ಯಾಚ್ ಆಗ್ತಾ ಇಲ್ಲ, ಒಟ್ಟಿಗೆ ಬದುಕಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಟೆನ್ಷನ್ ಇದೆ, ನಿಮ್ಗೆ ಗೊತ್ತಾಗತ್ತೆ ಅನ್ನುವ ಮಾತನ್ನು ಹೇಳಿದ್ರು. ಅದು ಒಂದು ಕಡೆ, ಅದು ಅವರ ಸ್ವತಂತ್ರ ಜೀವನ, ಅದು ಅವರ ಪ್ರೈವೇಟ್ ಲೈಫ್. ಅದಕ್ಕೆ ನಾವು ಎಲ್ಲರ ಮನೆ ದೋಸೆ ತೂತೆ, ಒಂದೊಂದು ದೋಸೆ ತೂತು ಒಂದೊಂದು ಥರ ಇದೆ. ಸೊ ಅವರ ಪರ್ಸ್ನಲ್ ಲೈಫ್ಗೆ, ಪ್ರೈವೇಟ್ ಲೈಫ್ಗೆ ನನ್ನ ಅವ್ರು ಬೌಂಡ್ರಿ ಹಾಕ್ಕೊಂಡಿದ್ರೆ ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀವಿ. ಅವರ ಇನ್ಸ್ಟಾಗ್ರಾಮ್ ಪೋಸ್ಟು ಅದೇ ಹೇಳುತ್ತೆ. ಆದರೆ ಇದು ಮ್ಯೂಚುವಲ್ ಬೆನಿಫಿ ಡೈವರ್ಸ್ ಆದ್ದರಿಂದ Indian marriage act, Hindu marriage ಆ್ಯಕ್ಟಲ್ಲಿ thirteen B ಅಲ್ಲಿ ಮ್ಯೂಚುವಲ್ ಮಾಡ್ಕೊಂಡಿದ್ದಾರೆ. ನಿನ್ನೆ ನಗ್ನಗ್ತಾ ಹೋದರು, ನಗ್ನಗ್ತಾನೆ ಆಚೆ ಬಂದರು. ನನಗೆ ಮತ್ತು ಜನರಿಗೆ ಕಾಡುವ ನಾಲ್ಕು ಪ್ರಶ್ನೆಗಳಿದೆ. ಪ್ರಶ್ನೆ ನಂಬರ್ ಒಂದು, ಹೇಗೆ ಕ್ರಿಕೆಟಿನ ಒಬ್ಬ ಸ್ಟಾರು ಹಾರ್ದಿಕ್ ಪಾಂಡ್ಯ ತನ್ನ ಹೆಂಡತಿ ಜೊತೆ ಡೈವರ್ಸ್ ಆಗ್ತಾ ಇದ್ದಾನೆ ಅಂತ ಹೇಳಿ, ಯಾವಾಗ ಅವನ ಹೆಸರು ಕೆಟ್ಟು ಹೋಗಿದೆ, I P ಎಲ್ಲಲ್ಲಿ ತನ್ನ ಹೆಸರು ಕೆಟ್ಟು ಹೋಗಿದೆ ಅಂತ ಹೇಳಿ ಡೈವರ್ಸ್ ನಾಟಕ ಆಡ್ದ, ಅಥವಾ ಯಾವುದೋ ಒಂದು ಬಾಲಿವುಡ್ ಹುಡುಗಿ ನನಗೆ ಸರ್ವೈಕಲ್ ಕ್ಯಾನ್ಸರ್ ಬಂದಿದೆ, ನಾನು ಸಾಯ್ತಾ ಇದ್ದೀನಿ ಅಂತ ಹೇಳಿ ಒಂದು ಊಹಾಪೋಹಗಳನ್ನು ಮಾಡಿ ದೇಶದಲ್ಲಿ ಸುದ್ದಿ ಮಾಡಿದ್ರ, ಅಥವಾ ಇವರು ತಮ್ಮ ಸ್ವಾರ್ಥಕ್ಕೆ ಪಬ್ಲಿಸಿಟಿಗೆ ಇದು ಮಾಡಿಕೊಂಡ್ರ ಅನ್ನುವ ಪ್ರಶ್ನೆ ನನಗೆ ಕಾಡ್ತಾ ಇತ್ತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.